ನಮಸ್ಕಾರ ಸ್ನೇಹಿತರೆ, Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತವನ್ನು ಬಯಸುತ್ತಾ ಎಲ್ಲರಿಗೂ ಉಪಯುಕ್ತವಾಗುವಂತಹ ಈ ದಿನದ ವಿಡಿಯೋವನ್ನು ಆರಂಭಿಸಲಿದ್ದೇನೆ. ಪ್ರತಿಯೊಬ್ಬ ಮಧ್ಯಮ ವರ್ಗದ ಜನರ ಕನಸು ಏನೆಂದರೆ ತಮ್ಮದೇ ಆದ ಸುಂದರವಾದ ಮನೆಯನ್ನು ನಿರ್ಮಿಸಿಕೊಳ್ಳುವುದು. ಹೊಸ ಮನೆ ಕಟ್ಟುವಾಗ ಬೇಕಾಗುವ ಹಣವನ್ನು ಸರಿಯಾಗಿ ಯೋಜಿಸಿಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಮನೆ ಕಟ್ಟುವಾಗ ಮೊದಲೇ ನಮಗೆ ಯಾವ ಯಾವ ಸಾಮಗ್ರಿಗಳು ಬೇಕೆಂಬುದನ್ನು ಹಾಗೂ ಅದಕ್ಕೆ ತಗುಲುವ ಅಂದಾಜು ವೆಚ್ಚವನ್ನು ಲೆಕ್ಕ ಹಾಕಿ ಇಡಬೇಕಾಗುತ್ತದೆ. ಪ್ರಸ್ತುತ ಜಿಎಸ್ಟಿ ದರಗಳನ್ನು ಲೆಕ್ಕದಲ್ಲಿ ಇಟ್ಟುಕೊಂಡು ಈಗಿನ ತೆರಿಗೆ ನಿಯಮಗಳ ಪ್ರಕಾರ ಒಟ್ಟು ಎಷ್ಟು ಖರ್ಚಾಗುವುದೆಂಬುದನ್ನು ಉಳಿತಾಯದ ಹಣದ ಜೊತೆಗೆ ಕಡಿಮೆ ಬಡ್ಡಿ ದರದಲ್ಲಿ ದೊರಕುವ ಗೃಹ ಸಾಲವನ್ನು ಪರಿಶೀಲಿಸಬೇಕಾಗುತ್ತದೆ. ಮನೆ ಕಟ್ಟುವ ಸಂದರ್ಭದಲ್ಲಿ ನಿರೀಕ್ಷಿಸಿದ ವೆಚ್ಚಕ್ಕಿಂತ ಸ್ವಲ್ಪ ಹೆಚ್ಚುವರಿ ಹಣವನ್ನು ಕೂಡಿಸಿಟ್ಟುಕೊಳ್ಳುವುದು ಅಗತ್ಯವಾಗಿರುತ್ತದೆ. ಈ ವಿಡಿಯೋದಲ್ಲಿ ಕುತೂಹಲಕರ ವಿಷಯವನ್ನು ಹೇಳಲಿರುವೆನು. 2025ರ ಸೆಪ್ಟೆಂಬರ್ 22ರಿಂದ ಪ್ರತಿಯೊಬ್ಬ ಮಧ್ಯಮ ವರ್ಗದವರ ಕನಸು ನನಸಾಗುವಂತಹ ಸಮಯ ಬಂದಿದೆ. ಹೌದು ಸ್ನೇಹಿತರೆ, ಪ್ರತಿಯೊಬ್ಬ ಮಧ್ಯಮ ವರ್ಗದವರ ಕನಸು ಏನೆಂದರೆ ತಮ್ಮದೇ ಆದಂತಹ ಅಚ್ಚುಕಟ್ಟಾದ ಸೊಗಸಾದ ಮನೆಯನ್ನು ಹೊಂದುವುದು. 2025ರ ಸೆಪ್ಟೆಂಬರ್ 22ರಿಂದ ಬರುವ ಜಿಎಸ್ಟಿ ದರಗಳ ಬದಲಾವಣೆಯು ಮನೆ ನಿರ್ಮಿಸುವುದರ ವೆಚ್ಚವನ್ನು ಕಡಿಮೆ ಮಾಡಿ ಮನೆ ಖರೀದಿಸುವವರಿಗೆ ಲಾಭವನ್ನು ಮಾಡಿಕೊಡಲಿದೆ. ನಿರ್ಮಾಣಕ್ಕೆ ಸಂಬಂಧಿಸಿದ ಜಿಎಸ್ಟಿ ದರಗಳನ್ನು ನೋಡುವುದಾದರೆ, ಸಾಮಾನ್ಯ ಗೃಹ ನಿರ್ಮಾಣ ಅಂದರೆ ಕನಿಷ್ಠ ರೂಪಾಯಿ 45 ಲಕ್ಷಕ್ಕಿಂತ ಕಡಿಮೆ ಇರುವ ಮನೆಗಳಿಗೆ 1%ರಷ್ಟು ಜಿಎಸ್ಟಿ ಅನ್ವಯಿಸುತ್ತೆ. ಗೃಹ ನಿರ್ಮಾಣ ಅಂದರೆ ರೂಪಾಯಿ 45 ಲಕ್ಷಕ್ಕಿಂತ ಹೆಚ್ಚಿನ ಬೆಲೆಯ ಮನೆಗಳಿಗೆ 5%ರಷ್ಟು ಜಿಎಸ್ಟಿ ಅನ್ವಯಿಸುತ್ತದೆ. ಮನೆ ನಿರ್ಮಿಸುವ ವೇಳೆಯಲ್ಲಿ ನಿರ್ಮಾಣ ಸಾಮಗ್ರಿಗಳ ಜಿಎಸ್ಟಿ ದರಗಳು ಪ್ರಮುಖವಾಗಿವೆ. ಸಿಮೆಂಟಿನ ಹಳೆಯ ಜಿಎಸ್ಟಿ ದರ ನೋಡುವುದಾದರೆ 28%ರಷ್ಟು ಇತ್ತು. ಆದರೆ ಅದು ಈಗ 18%ಕ್ಕೆ ಇಳಿದಿದೆ. ಅಂದರೆ 10% ಇಳಿತವಾಗಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಸಿಮೆಂಟ್ ಉಪಯೋಗಕ್ಕೆ ಬರುವುದರಿಂದ ಸಿಮೆಂಟಿನ ವೆಚ್ಚದಲ್ಲಿ ನೋಡುವುದಾದರೆ ಅಧಿಕ ಹಣದ ಉಳಿತಾಯವನ್ನು ಕಾಣಬಹುದು. ಸಿಮೆಂಟ್ನ ನಂತರ ಪ್ರಮುಖವಾಗಿ ಬೇಕಾಗುವ ಸಾಮಗ್ರಿಗಳೆಂದರೆ ಗ್ರಾನೈಟ್, ಮಾರ್ಬಲ್, ಟೈಲ್ಸ್. ಬಾತ್ರೂಮ್, ಅಡುಗೆ ಮನೆ ಕೌಂಟರ್ ಟಾಪ್ಗಳಲ್ಲಿ ಬಳಸುವಂತಹ ಹಾಗೂ ಮನೆಯ ಅಂದವನ್ನು ಹೆಚ್ಚಿಸುವಂತಹ ಗ್ರಾನೈಟ್ಗಳು, ಮಾರ್ಬಲ್ ಟೈಲ್ಸ್ಗಳು ಬಹುಮುಖ್ಯ ಪಾತ್ರ ವಹಿಸುತ್ತವೆ. ಇವುಗಳ ಮೇಲಿನ ಹಳೆಯ ಜಿಎಸ್ಟಿ ದರ ನೋಡುವುದಾದರೆ 12%ದಿಂದ 5%ಕ್ಕೆ ಇಳಿದಿದೆ. ಮನೆಗೆ ಸುಂದರತೆ ಹಾಗೂ ಮೌಲ್ಯವನ್ನು ನೀಡುವ ಈ ಸಾಮಗ್ರಿಗಳನ್ನು ಹೆಚ್ಚಿನ ಜನರು ಕಡಿಮೆ ದರದಲ್ಲಿ ಪಡೆಯಬಹುದಾಗಿದೆ. ಗೋಡೆ ನಿರ್ಮಾಣದ ವೇಳೆಯಲ್ಲಿ ಸಿಮೆಂಟಿನ ಜೊತೆಗೆ ಬಹುಮುಖ್ಯವಾಗಿ ಬೇಕಾಗುವುದು ಇಟ್ಟಿಗೆ. ಇಟ್ಟಿಗೆಯ ಜಿಎಸ್ಟಿ ದರವು 12%ದಿಂದ 5%ಕ್ಕೆ ಇಳಿದಿದೆ. ಬಾಗಿಲು, ಕಿಟಕಿ ಹಾಗೂ ಇನ್ನಿತರ ಅಲಂಕಾರಿಕ ವಸ್ತುಗಳಿಗೆ ಬಳಸುವಂತಹ ಮರಮುಟ್ಟುಗಳ ಮೇಲಿನ ಜಿಎಸ್ಟಿ ದರವು 12%ದಿಂದ 5%ಕ್ಕೆ ಇಳಿದಿದೆ. ಇಂಜಿನಿಯರಿಂಗ್ ಸೇವೆಗಳು, ನಿರ್ಮಾಣದ ಯೋಜನೆ ಮತ್ತು ಕೆಲಸ ನಿರ್ವಹಣೆಯಲ್ಲಿ ಯಾವುದೇ ರೀತಿಯ ಜಿಎಸ್ಟಿ ದರ ಬದಲಾವಣೆ ಇಲ್ಲ. ಒಂದು ಉದಾಹರಣೆಯ ಮೂಲಕ ಸಾಮಾನ್ಯ ಮನೆ ಕಟ್ಟಲು ತಗುಲುವ ವೆಚ್ಚವನ್ನು ಲೆಕ್ಕ ಹಾಕೋಣ ಬನ್ನಿ. 25 ಲಕ್ಷದಿಂದ 30 ಲಕ್ಷದ ಒಳಗಿನ ಮನೆಯನ್ನು ಕಟ್ಟಬೇಕೆಂಬ ಯೋಜನೆಯಲ್ಲಿದ್ದರೆ ಹೊಸ ಜಿಎಸ್ಟಿ ದರಗಳು ಹೇಗೆ ಲಾಭವನ್ನು ತಂದುಕೊಡುತ್ತದೆ ಎಂಬುದನ್ನು ನೋಡೋಣ ಬನ್ನಿ. ಮನೆ ನಿರ್ಮಾಣದ ವೆಚ್ಚವನ್ನು ನೋಡುವುದಾದರೆ ಸುಮಾರು 25 ಲಕ್ಷದಿಂದ 30 ಲಕ್ಷ. ಮನೆ ಕಟ್ಟುವಾಗ ಪ್ರಮುಖವಾಗಿ ಬರುವುದು ಪ್ರದೇಶ. ಪ್ರದೇಶ ಅಂದರೆ ಎಷ್ಟು ಚದರ ಅಡಿಗಳಲ್ಲಿ ಮನೆ ನಿರ್ಮಿಸುತ್ತಿದ್ದೇವೆ ಎಂಬುದು. 1000ರಿಂದ 1200 ಚದರ ಅಡಿಗಳಲ್ಲಿ ಸುಮಾರು 25 ಲಕ್ಷದಿಂದ 30 ಲಕ್ಷದ ಒಳಗಿನ ಮನೆಯನ್ನು ಹೇಗೆ ನಿರ್ಮಿಸುವುದು ಎಂಬುದನ್ನು ನೋಡೋಣ. ಇದು ಸಾಮಾನ್ಯ ಮನೆಯ ವಿಭಾಗಕ್ಕೆ ಸೇರುವುದರಿಂದ 1%ರಷ್ಟು ಜಿಎಸ್ಟಿ ದರ ಅನ್ವಯವಾಗುತ್ತದೆ. ಮೊದಲನೆಯದಾಗಿ 25 ಲಕ್ಷದ ಮನೆಗೆ ಜಿಎಸ್ಟಿ ದರ ಎಷ್ಟು ಅನ್ವಯವಾಗುತ್ತದೆ ಎಂಬುದನ್ನು ನೋಡೋಣ. ಹಳೆಯ ಜಿಎಸ್ಟಿ ದರದ ಪ್ರಕಾರ 25 ಲಕ್ಷದ ಮನೆಗೆ ಹಳೆಯ ಜಿಎಸ್ಟಿ ದರದ ಪ್ರಕಾರ 5% ಜಿಎಸ್ಟಿ ಆದರೆ 25 ಲಕ್ಷದ ಮನೆಗೆ 1,25,000 ಜಿಎಸ್ಟಿ ಅನ್ವಯವಾಗುತ್ತಿತ್ತು. ಸೆಪ್ಟೆಂಬರ್ 22ರಿಂದ ಬರುವ ಜಿಎಸ್ಟಿ ದರ 1% ಅಂದರೆ 25 ಲಕ್ಷದ ಮನೆಗೆ 1%ದಷ್ಟು ಜಿಎಸ್ಟಿ ಆದರೆ 25,000 ಜಿಎಸ್ಟಿ. ಹಳೆಯ ಜಿಎಸ್ಟಿ ದರ 1,25,000. ಈಗ ಮುಂಬರುವ ಜಿಎಸ್ಟಿ ಕೇವಲ 25,000. ಅಂದರೆ ಹಳೆಯ ಜಿಎಸ್ಟಿ ದರದಿಂದ 1 ಲಕ್ಷದವರೆಗೆ ಉಳಿತಾಯವನ್ನು ಕಾಣಬಹುದು. ಅಂದರೆ ನಮಗೆ ಸುಮಾರು 1 ಲಕ್ಷದವರೆಗೆ ತೆರಿಗೆಯಲ್ಲಿ ಉಳಿತಾಯ. ಇನ್ನು 30 ಲಕ್ಷದ ಮನೆಯಲ್ಲಿ ನೋಡುವುದಾದರೆ 30 ಲಕ್ಷಕ್ಕೆ 5% ತೆರಿಗೆ ಎಂದರೆ 1,50,000 ತೆರಿಗೆ ಅನ್ವಯವಾಗುತ್ತಿತ್ತು. ಮುಂಬರುವ ತೆರಿಗೆ ನೀತಿಯ ಪ್ರಕಾರ 30 ಲಕ್ಷಕ್ಕೆ 1%ರಷ್ಟು ತೆರಿಗೆಯಾದರೆ 30,000 ತೆರಿಗೆ ಕಟ್ಟಬೇಕಾಗುತ್ತದೆ. ಅಂದರೆ ಹಳೆಯ ತೆರಿಗೆ ನೀತಿಗೂ ಈಗ ಮುಂಬರುವ ತೆರಿಗೆ ನೀತಿಗೂ ಸುಮಾರು 1,20,000 ಉಳಿತಾಯ. ಯಾವ ಯಾವ ಸಾಮಗ್ರಿಗಳ ಮೇಲೆ ಎಷ್ಟು ಎಷ್ಟು ಜಿಎಸ್ಟಿ ದರ ಇಳಿತವಾಗಿದೆ ಎಂಬುದನ್ನು ನೋಡುವುದಾದರೆ ಕಾಂಕ್ರೀಟ್ ಗೋಡೆ ಅಡಿಪಾಯಕ್ಕೆ ಪ್ರಮುಖವಾಗಿ ಬೇಕಾಗಿರುವ ಸಾಧನವೆಂದರೆ ಸಿಮೆಂಟ್. ಸಿಮೆಂಟ್ ಮೇಲಿನ ಜಿಎಸ್ಟಿ ದರ 28%ದಿಂದ 18%ಕ್ಕೆ ಇಳಿದಿದೆ. ಗೋಡೆ ನಿರ್ಮಾಣದ ವೇಳೆಯಲ್ಲಿ ಬಳಸುವ ಇಟ್ಟಿಗೆ, ಕಾಂಕ್ರೀಟ್ ಬ್ಲಾಕ್ಗಳು 12%ದಿಂದ 5%ಕ್ಕೆ ಇಳಿದಿದೆ. ಗ್ರಾನೈಟ್, ಮಾರ್ಬಲ್, ಟೈಲ್, ಮರದ ವಸ್ತುಗಳು 12%ದಿಂದ 5%ಕ್ಕೆ ಇಳಿದಿದೆ. ನೀರಿನ ಸಂಪರ್ಕಕ್ಕೆ ಬಳಸುವ ಟ್ಯಾಪ್, ಟ್ಯಾಂಕ್ಗಳ ಮೇಲೆ ಜಿಎಸ್ಟಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಅಡಿಪಾಯಕ್ಕೆ ಬಳಸುವ ಮರಳು, ಕಲ್ಲುಗಳು, ನಿರ್ಮಾಣ ಸೇವೆಗಳಾದಂತ ಇಂಜಿನಿಯರಿಂಗ್ ಸೇವೆ, ಕಾರ್ಮಿಕರ ಕೂಲಿ, ಗ್ಲಾಸ್, ಅಲ್ಯೂಮಿನಿಯಂ ಫಿಟ್ಟಿಂಗ್ಗಳು, ವಿದ್ಯುತ್ ವೈರಿಂಗ್ ಸಾಮಗ್ರಿಗಳು, ಸ್ಟೀಲ್, ಐರನ್ ರಾಡ್ ಇವುಗಳ ಮೇಲೆ ಹಳೆಯ ಜಿಎಸ್ಟಿ ದರ 18%. ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮನೆ ನಿರ್ಮಾಣದ ಕನಸು ನನಸು ಮಾಡಿಕೊಳ್ಳುವಲ್ಲಿ ಸರ್ಕಾರದ ಹೊಸ ತೆರಿಗೆ ನೀತಿ ಯಾವ ರೀತಿ ಉಪಯೋಗವಾಗಲಿದೆ ಎಂದು. ನೀವು ಮನೆ ನಿರ್ಮಿಸಲು ತೆಗೆದುಕೊಳ್ಳುವ ಗೃಹ ಸಾಲದ ಮೇಲೆ ಹೊಸ ಜಿಎಸ್ಟಿ ದರ ಹೇಗೆ ಪ್ರಭಾವ ಬೀರುತ್ತದೆ ಎಂಬುದನ್ನು ನೋಡೋಣ. ಲೋನ್ ಹಣವನ್ನು ಬಳಸಿ ಮನೆ ನಿರ್ಮಿಸಲು ಸೇವೆ ಮತ್ತು ಸಾಮಗ್ರಿಗಳಿಗೆ ತಗುಲುವ ವೆಚ್ಚದಲ್ಲಿ ಜಿಎಸ್ಟಿ ದರ ಅನ್ವಯವಾಗುತ್ತದೆ. ಹೊಸ ಜಿಎಸ್ಟಿ ದರಗಳಿಂದ ಮನೆ ನಿರ್ಮಾಣ ವೆಚ್ಚ ಕಡಿಮೆಯಾಗುತ್ತದೆ. ಆದ್ದರಿಂದ ನಮಗೆ ಬೇಕಾಗುವ ಲೋನ್ನ ಮೊತ್ತದಲ್ಲೂ ಸಹ ಕಡಿಮೆಯಾಗುತ್ತದೆ. ಲೋನ್ ಮೊತ್ತ ಕಡಿಮೆಯಾದರೆ ಪ್ರತಿ ತಿಂಗಳು ಕಟ್ಟುವಂತಹ ಇಎಂಐ ನಲ್ಲೂ ಕೂಡ ಕಡಿಮೆಯಾಗುತ್ತದೆ. ಮನೆ ನಿರ್ಮಿಸಲು ಬೇಕಾಗುವ ಒಟ್ಟು ಅಂದಾಜು ಮೊತ್ತ ಕಡಿಮೆಯಾದರೆ ಬ್ಯಾಂಕ್ಗೆ ನೀಡುವಂತಹ ಯೋಜನಾ ವರದಿಯಲ್ಲಿ ಒಟ್ಟು ಅಂದಾಜು ವೆಚ್ಚ ಕಡಿಮೆ ಇದ್ದರೆ ಬ್ಯಾಂಕ್ ನಿಮಗೆ ಸಾಲವನ್ನು ಅನುಮೋದಿಸಲು ಸಹಾಯವಾಗುತ್ತದೆ. ಮಾಸಿಕ ಇಎಂಐ ನಲ್ಲಿ ಸುಮಾರು 1,000ದವರೆಗೆ ಉಳಿತಾಯ ಮಾಡಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ಮನೆ ನಿರ್ಮಾಣದ ಮೇಲೆ ಹೊಸ ಜಿಎಸ್ಟಿ ನೀತಿ ಯಾವ ರೀತಿ ಪ್ರಭಾವ ಬೀರುತ್ತದೆ ಎಂದು ತಿಳಿದುಕೊಂಡಿರಿ. ಹಣವನ್ನು ಹೇಗೆ ಉಳಿತಾಯ ಮಾಡಬಹುದು ಮತ್ತು ಗೃಹ ಸಾಲ ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ತಿಳಿದುಕೊಂಡಿರಿ. ನಿಮಗೆ ಈ ಮಾಹಿತಿ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ, ತಪ್ಪದೇ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಕನಸಿನ ಮನೆ ಯಶಸ್ವಿಯಾಗಲಿ, ಎಲ್ಲರಿಗೂ ಶುಭವಾಗಲಿ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಕುತೂಹಲಕರ ಮಾಹಿತಿಪೂರ್ಣ ವಿಷಯದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.